ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ರೈತರಿಗೆ ಇವತ್ತು ಬೆಳೆ ಪರಿಹಾರ ಹಣವನ್ನ ಸಂಪೂರ್ಣವಾಗಿ ಸರ್ಕಾರದವರು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಮಾಡಿ ನಿಮ್ಮ ಒಂದು ಪಟ್ಟಿ ಅಂದ್ರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಪಟ್ಟಿ ಕೂಡ ಸಂಪೂರ್ಣವಾಗಿ ಬಿಡುಗಡೆಯನ್ನ ಮಾಡಿದ್ದಾರೆ. ಅಂದ್ರೆ ಯಾರಿಗೆ ಹಣ ಜಮಾ ಆಗಿದೆ, ಯಾರಿಗೆ ಹಣ ಜಮಾ ಆಗಿಲ್ಲ, ಜಮಾ ಆಗದೆ ಇರುವಂತವರು ಏನ್ ಮಾಡ್ಬೇಕು, ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲೇ ನೀವು ಕೂಡ, ಯಾಕಂದ್ರೆ ನಾವು ಕೂಡ ರೈತರ ಮಕ್ಕಳಾಗಿರೋದ್ರಿಂದ ನಮ್ಮ ತಂದೆಯವರಿಗೆ ಏನಾದ್ರೂ ಬೆಳೆ ಪರಿಹಾರ ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನ ಕೇವಲ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿ ಒಂದು ಕ್ರಾಪ್ ಐಡಿಯನ್ನ ತಗೊಂಡು ಸಂಪೂರ್ಣವಾಗಿ ಪರಿಶೀಲನೆ ಮಾಡುವಂತಹ ವಿಧಾನವನ್ನ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದೀನಿ. ಜೊತೆಗೆ ಇವತ್ತೇ ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡೋದ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ಲೈಕನ್ ಗಂಟೆ ಬರ್ತದೆ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋತಾ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಒಂದು ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ನೋಡಿ, ಇವತ್ತು ನಿಮ್ಗೇನಾದ್ರೂ ಈ ಒಂದು ಬೆಳೆ ಪರಿಹಾರ ಹಣ ಬಂದಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಹೆಂಗೆ ಚೆಕ್ ಮಾಡೋದು ಅನ್ನೋದನ್ನ ಸಂಪೂರ್ಣವಾಗಿ ಬಹಳಷ್ಟು ಈಸಿಯಾಗಿ ನಿಮ್ಗೆ ಪರಿಶೀಲನೆ ಮಾಡುವಂತ ವಿಧಾನವನ್ನ ಮತ್ತೆ ಹೇಳ್ಕೊಡ್ತಾ ಇದೀನಿ. ನೋಡಿ, ಇವತ್ತು ನಿಮ್ಗೂ ಕೂಡ ಈ ಒಂದು ಬೆಳೆ ಪರಿಹಾರ ಹಣ ಜಮಾ ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಯಾವ ರೀತಿಯಾಗಿ ಪರಿಶೀಲನೆಯನ್ನ ಮಾಡಬಹುದು ಅಂದ್ರೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಂಡು, ಓಪನ್ ಮಾಡಿ ಇಲ್ಲಿ ಏನ್ ನೀವು ಟೈಪ್ ಮಾಡ್ಕೋಬೇಕಪ್ಪ ಅಂದ್ರೆ ಬೆಳೆ ಪರಿಹಾರ ಅಂತ ಅಷ್ಟೇ ಟೈಪ್ ಮಾಡಿದ್ರೆ ಈ ರೀತಿಯಾದಂತಹ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಪರಿಹಾರ ಪೇಮೆಂಟ್ ಅಂತ ಬರುತ್ತೆ, ಇದರ ಮೇಲೂ ಕೂಡ ನೀವು ಪರಿಶೀಲನೆ ಮಾಡಬಹುದು. ಅದಾದ ನಂತರ ಕೆಳಗಡೆ ಇನ್ನೊಂದು ಕಾಣಿಸ್ತಾ ಇದೆ, ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯ ವಿವರಗಳನ್ನ ನಾವು ತಿಳಿಬೇಕಾಗಿರುವಂತದ್ದು. ಇವತ್ತು ರೈತರಿಗೆ ಬರುವಂತಹ ಬರ ಪರಿಹಾರ ಹಣ ಆಗಿರ್ಬೋದು, ಬೆಳೆ ಪರಿಹಾರ ಹಣ ಆಗಿರ್ಬೋದು, ಇವುಗಳನ್ನ ನಿಮ್ಗೆ ಜಮಾ ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಬೇಕಾಗಿತ್ತು ಅಂದ್ರೆ, ಅದನ್ನ ಚೆಕ್ ಮಾಡ್ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯ ವಿವರಗಳು ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣದ ಒಂದು ಇಲ್ಲಿ ಒಂದು ಪೇಜ್ ಕೂಡ ಸರ್ಕಾರದ ಒಂದು ಪೇಜ್ ನಮಗೆ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಓಪನ್ ಆಗೋಕ್ಕಿಂತ ಮುಂಚೆ ಕೆಲವೊಬ್ಬರಿಗೆ ಕ್ರಾಪ್ ಐಡಿ ಅಂತ ನಾವು ಮಾಡಿಸಿರ್ತೀವಿ. ಅಂದ್ರೆ ಇವತ್ತು ಒಂದು ಕೃಷಿ ಇಲಾಖೆಯಲ್ಲಿ ನಾವೇನ್ ಮಾಡ್ತಿರ್ತೀವಿ ಅಂದ್ರೆ ಅಲ್ಲಿ ನಮ್ಗೆ ಒಂದು ಬೆಳೆ ಪರಿಹಾರ ಆಗಿರ್ಬೋದು, ಇವತ್ತು ಬರ ಪರಿಹಾರ ಆಗಿರ್ಬೋದು, ಅದನ್ನ ನಾವು ಪಡಿಬೇಕಾಗಿತ್ತು ಅಂದ್ರೆ ಒಂದು ಸಂಬಂಧಪಟ್ಟಂತಿರುವಂತಹ ಕೃಷಿ ಇಲಾಖೆಯಲ್ಲಿ ನಾವು ಅಥವಾ ತೋಟಗಾರಿಕೆ ಇಲಾಖೆಯಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಅಲ್ಲಿ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಪಾಸ್ಬುಕ್ ಪ್ರತಿಯನ್ನ ಕೊಟ್ಟು ನಾವೇನ್ ಮಾಡ್ತೀವಿ, ಒಂದು ರೈತರಿಗೆ ಬರುವಂತ ಒಂದು ಕ್ರಾಪ್ ಐಡಿ ಅಂತ ನಾವು ಹೇಳ್ತೀವಿ. ಆ ಒಂದು ಐಡಿಯನ್ನ ಸಂಪೂರ್ಣವಾಗಿ ಮಾಡ್ಕೊಂಡಿರ್ತೇವೆ. ಕೆಲವೊಬ್ಬರಿಗೆ ಆ ಒಂದು ಐಡಿ ನಂಬರೇ ಗೊತ್ತಿರೋದಿಲ್ಲ.
ಹಾಗಾಗಿ ಅದನ್ನ ನಾವು ಯಾವ ರೀತಿಯಾಗಿ ಪಡ್ಕೋಬಹುದು ಅನ್ನುವಂಥದ್ದನ್ನ ನಾವು ಮೊದಲಿಗೆ ಏನ್ ಮಾಡ್ಬೋದು, ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಪಡ್ಕೋಬೇಕಾಗಿದೆ. ಅವಾಗ ನಾವೇನ್ ಮಾಡ್ಬೇಕಂದ್ರೆ, ಅದೇ ಇದ್ರ ಜೊತೆಗೆ ಇನ್ನೊಂದೇನಾಗ್ಬಿಡ್ತದೆ ಅಂದ್ರೆ, ಬಹಳಷ್ಟು ಜನರಿಗೆ ಈ ಒಂದು ಅಂದ್ರೆ ಬೆಳೆ ವಿಮೆ ಪಡಿಬೇಕಾಗಿತ್ತು ಅಥವಾ ಇವತ್ತು ಬರ ಪರಿಹಾರ ಹಣವನ್ನ ಪಡಿಬೇಕಾಗಿತ್ತು. ಇದನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಬೋದು ಅಂದ್ರೆ, ಕೆಲವೊಬ್ಬರಿಗೆ ಮಾಹಿತಿ ಗೊತ್ತಿರುತ್ತೆ, ಇನ್ ಕೆಲವೊಬ್ಬರಿಗೆ ಪಾಪ ರೈತರಿಗೆ ಗೊತ್ತಿರಲ್ಲ. ಯಾಕಂದ್ರೆ ಇನ್ನೊಂದೇನಾಗಿರುತ್ತೆ ಅಂದ್ರೆ, ನಾವು ಏನ್ ಮಾಡ್ತೀವಿ ಅಂದ್ರೆ, ಈ ಒಂದು ಬೆಳೆ ಪರಿಹಾರ ಆಗಿರ್ಬೋದು, ಬರ ಪರಿಹಾರ ಹಣ ಪಡಿಬೇಕಾಗಿತ್ತು ಅಂದ್ರೆ, ಇವತ್ತು ಕೃಷಿಕರಾಗಿರೋದ್ರಿಂದ ಕೃಷಿ ಇಲಾಖೆಯಲ್ಲಿ ಹೋಗಿ ನಮ್ಮ ಒಂದು ಅಪ್ಲಿಕೇಶನ್ ವನ್ನ ಕೊಟ್ಟು ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ಸೊಸೈಟಿಗಳಂತ ಹೇಳ್ತೀವಿ, ಅಲ್ಲಿಂದಾನು ಕೂಡ ನಾವೇನ್ ಮಾಡ್ತೀವಿ, ಒಂದು ಪೋರ್ಟಲ್ ಅಂದ್ರೆ ನಮಗೆ ಒಂದು ಐಡಿಯನ್ನ ಮಾಡಿ ಕೊಡ್ತಾರೆ. ಗೊತ್ತಾಗ್ತಿದೆ ಅಂದ್ರೆ ಒಂದು ಅದಕ್ಕೆ ಯಾವ ಐಡಿ ಅಂತ ಹೇಳ್ಕೊಡ್ತಾರಪ್ಪ ಅಂದ್ರೆ ಒಂದು ಫ್ರೂಟ್ಸ್ ಐಡಿ ಅಂತ ಬರುತ್ತೆ. ಆ ಒಂದು ಐಡಿಯನ್ನ ನಾವು ತಗೊಂಡು ಏನ್ ಮಾಡ್ಬೇಕಾಗತ್ತೆ, ನೋಂದಣಿ ಸಂಖ್ಯೆಯನ್ನ ತಗೊಂಡು ನಾವು ಹೆಸರನ್ನ ನೋಂದಣಿಯನ್ನ ಮಾಡ್ಕೊಂಡು ಸರ್ಕಾರದಿಂದ ಬರುವಂತ ಎಲ್ಲ ತರದ ಒಂದು ಮಾಹಿತಿಯನ್ನ ನಾವೇನ್ ಮಾಡ್ಬೋದು, ಆ ಒಂದು ಫ್ರೂಟ್ಸ್ ಐಡಿ ಮುಖಾಂತರ ಸಂಪೂರ್ಣವಾಗಿ ಪಡಿಲಿಕ್ಕೆ ನಮ್ಗೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಯಾಕಂದ್ರೆ ಕೆಲವೊಬ್ಬರಿಗೆ ಆ ಒಂದು ಐಡಿ ಗೊತ್ತಿರತ್ತೆ, ಆ ಒಂದು ಐಡಿ ಗೊತ್ತಿರಲ್ಲ, ಫ್ರೂಟ್ ಐಡಿ ಅಂತ ನಾವು ಹೇಳ್ತೀವಿ. ಓಕೆ, ಅದರ ಜೊತೆಗೆ ಇನ್ನೊಂದು ಐಡಿ ಬಂದಿರತ್ತೆ, PMK ID ಅಂತ ಇರತ್ತೆ. ಇವೆರಡು ಐಡಿಯನ್ನ ನೀವು ಪಡಿಬೇಕಾಗಿತ್ತು ಅಂದ್ರೆ ಮೊದಲಿಗೆ ಏನ್ ಮಾಡ್ಬೇಕು, ಇನ್ನೊಂದು ಪೇಜ್ ಅನ್ನು ಓಪನ್ ಮಾಡ್ಕೊಂಡು ಇಲ್ಲಿಂದ ಏನ್ ಮಾಡ್ಬೋದು, ಸಪೋಸ್ ನೀವು ಏನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿಂದ ಫ್ರೂಟ್ PMK ಅಂತ ಇದ್ದಿರತ್ತೆ. ಈ ರೀತಿಯಾಗಿ ಒಂದು ಪೇಜ್ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ನಿಮ್ಮ ಒಂದು ಅರ್ಜಿ ಸ್ಥಿತಿಯನ್ನ ತಿಳ್ಕೊಬಹುದು, ರೈತರ ವಿವರಗಳನ್ನ ಪಡಿಬಹುದು. ಓಕೆ, ಸಿಟಿಸನ್ ಲಾಗಿನ್ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಇದರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಕೂಡ ನೀವು ಓಕೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಅನ್ನು ಓಪನ್ ಆದಾಗ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಬಂದಿರತ್ತೆ. ಇದರಲ್ಲಿ ಕೂಡ ನಾವೇನ್ ಮಾಡ್ಬೋದು, ನಾವು ರಿಜಿಸ್ಟ್ರೇಷನ್ ಸ್ವಂತ ಇವತ್ತೇ ನಾವು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀನಿ ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿಂದ ಸಿಟಿಸನ್ ರಿಜಿಸ್ಟ್ರೇಷನ್ ಅಂತ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿ ಕೇಳುವಂತ ಅಂದ್ರೆ ಗುರುತಿನ ದೃಢೀಕರಣ ಸೇವೆ ಅಂತ ಇರತ್ತೆ. ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೇಕು, ಸಮಾಧಾನದಿಂದ ಸಂಪೂರ್ಣವಾಗಿ ಆಧಾರ್ ಕಾರ್ಡ್ ಯಾವ ರೀತಿಯಾಗಿರುತ್ತೆ, ಆಧಾರ್ ಕಾರ್ಡ್ ನಂಬರ್ ಹಾಕಿರ್ಬೋದು, ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಹಾಕಿದ ನಂತರ ನಿಮ್ಮೊಂದು ಫ್ರೂಟ್ಸ್ ದತ್ತಾಂಶವನ್ನು ನಮೂದಿಸಿ ಸೀಡ್ ಕೂಡ ಮಾಡಲಾಗುವುದು. ಅದಾದ ಮೂಲಕ DBT ಮೂಲಕ ಹಣ ಸಂದಾಯ ಮಾಡಲು ಸರ್ಕಾರವು ವಿವಿಧ ಇಲಾಖೆ ಅಥವಾ ಯೋಜನೆಗಳನ್ನ ಈ ಒಂದು ಯೋಜನೆಗಳಿಗೆ ಈ ಒಂದು ಅಪ್ಲಿಕೇಶನ್ ಬಳಸಿಕೊಂಡು ನಿಮ್ಗೆ ಹಣವನ್ನ ಸಂಪೂರ್ಣವಾಗಿ ಒಂದು ಅಂದ್ರೆ ನಿಮ್ಮ ಒಂದು ಹೆಸರಿಗೆ ಪೇಮೆಂಟ್ ಅನ್ನ ಮಾಡಿಕೊಡ್ತಾರೆ. ನೀವು ಯಾರೆಲ್ಲ ಅರ್ಜಿಯನ್ನ ಇನ್ನೂವರೆಗೂ ಸಲ್ಲಿಸಿಲ್ಲ ಅಂದ್ರೆ ಈ ಆಡಳಿತ ಕೇಂದ್ರದಲ್ಲಿ ನೀವೇನ್ ಮಾಡಬಹುದು, ಆಧಾರ್ ಕಾರ್ಡ್ ಒಂದು ಸೇವೆ ಅಂದ್ರೆ ಅರ್ಜಿ ಸಲ್ಲಿಸುವ ಮುಖಾಂತರ ಕೂಡ ನೀವು ಮುಂದಿನ ದಿನಗಳಲ್ಲಿ ಆ ಒಂದು ಬೆಳೆ ಪರಿಹಾರ ಹಣ ಸಪೋಸ್ ಬಂದಿಲ್ಲ, ನಿಮ್ಮ ಹತ್ರನೂ ಕೂಡ ಫ್ರೂಟ್ ಐಡಿ ಇಲ್ಲ ಅಂದ್ರೆ ನೀವು ಕೂಡ ಮಾಡ್ಕೊಳ್ಳಿಕ್ಕೆ ಇಲ್ಲಿಂದ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಮೊದಲಿಗೆ ಈ KYC ಅನ್ನ ಮಾಡ್ಕೋಬೇಕಾಗತ್ತೆ, ಅದಾದ ನಂತರ ನಾವು ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಸಪೋಸ್ ನಮ್ಗೆ ಸರ್ ನಾವು ಫ್ರೂಟ್ ಐಡಿ ಗೊತ್ತಾಗಿದೆ, ಸಪೋಸ್ ನಮ್ಮ ಊರಿನಲ್ಲಿ ಎಷ್ಟು ಜನರಿಗೆ ಇವತ್ತು ಬೆಳೆ ಪರಿಹಾರ ಹಣ ಜಮಾ ಆಗಿದೆ ಸರ್, ನನ್ಗೆ ಜಮಾ ಆಗಿದೆಯಾ ಇಲ್ಲ ಅನ್ನೋದನ್ನ ಹೆಂಗ ಪರಿಶೀಲನೆ ಮಾಡಬಹುದು ಅಂದ್ರೆ ಮೊದಲಿಗೆ ಇಲ್ಲಿಂದ ವರ್ಷಗಳನ್ನ ಆಯ್ಕೆ ಮಾಡ್ಕೋಬೇಕು, 2024-25. ಅದಾದ ನಂತರ ಇಲ್ಲಿಂದ ಋತುವನ್ನ ಆಯ್ಕೆ ಮಾಡ್ಕೋಬೇಕು, ಮುಂಗಾರು ಆಗಿರ್ಬೋದು, ಹಿಂಗಾರು ಆಗಿರ್ಬೋದು, ಅಥವಾ ಇಲ್ಲಿ ಪೂರ್ವ ಮುಂಗಾರು ಆಗಿರ್ಬೋದು, ಅಥವಾ ನಾನು ಮುಂಗಾರು ಅಂತ ಸೆಲೆಕ್ಷನ್ ಮಾಡ್ಕೋತಾ ಇದ್ದೇನೆ.
ಅದಾದ ಸಪೋಸ್ ಹಿಂಗಾರು ಅಂತಾನು ಕೂಡ ಸೆಲೆಕ್ಷನ್ ಮಾಡ್ಕೋಬಹುದು. ಅದಾದ ನಂತರ ಇಲ್ಲಿಂದ ಫ್ಲಡ್ ಪರಿಹಾರ ಅಂತ ನಾನು ಸೆಲೆಕ್ಷನ್ ಮಾಡ್ಕೋತಾ ಇದ್ದೇನೆ. ಇಲ್ಲಿಂದ ನಿಮ್ಮ ಒಂದು ಜಿಲ್ಲೆಯನ್ನ ನೀವು ಯಾವ ಜಿಲ್ಲೆಯಿಂದ ಚೆಕ್ ಮಾಡ್ತಾ ಇದ್ದೀರೋ ಅದನ್ನ ನೀವು ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಹಾಕಿದ ನಂತರ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ತಾಲೂಕು, ನೀವು ಜಿಲ್ಲೆ ಯಾವುದೋ ಒಂದು ಜಿಲ್ಲೆಯನ್ನ ಹಾಕಿದ ನಂತರ ನೀವೇನ್ ಮಾಡ್ಬೋದು, ಇಲ್ಲಿಂದ ತಾಲೂಕು ಕೂಡ ಸಂಪೂರ್ಣವಾಗಿ ಹಾಕೋಬಹುದು. ತಾಲೂಕುಗಳನ್ನ ನೀವು ಸಂಪೂರ್ಣವಾಗಿ ಹಾಕ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ನೀವು ಯಾವ ಒಂದು ಜಿಲ್ಲೆ ಸೆಲೆಕ್ಷನ್ ಮಾಡ್ಕೋತೀರೋ ಈ ರೀತಿಯಾಗಿ ತಾಲೂಕುಗಳನ್ನ ಹಾಕೋಬಹುದು. ಅದಾದ ನಂತರ ಹುಬ್ಬಳ್ಳಿ, ನೀವು ತಾಲೂಕು ಹಾಕಿದ ನಂತರ ನೀವೇನ್ ಮಾಡ್ಬೋದು, ಹುಬ್ಬಳ್ಳಿ ಕೂಡ ಸಂಪೂರ್ಣವಾಗಿ ಹಾಕೋಬಹುದು. ಹಾಕಿದ ನಂತರ ಇಲ್ಲಿಂದ ಗ್ರಾಮ ಕೂಡ ಸಂಪೂರ್ಣವಾಗಿ ಹಾಕೋಬಹುದು. ಹಾಕಿದ ನಂತರ ನೀವೇನ್ ಮಾಡ್ಬೇಕು, ವರದಿ ಪಡೆಯಿರಿ, ಗೆಟ್ ರಿಪೋರ್ಟ್ ಅಂತ ಇದ್ದಿರತ್ತೆ. ಇದರ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಬೇಕು. ಅಂದ್ರೆ ಎಲ್ಲ ಡೀಟೇಲ್ಸ್ ಹಾಕಿದ ನಂತರ ಗೆಟ್ ವರದಿ ರಿಪೋರ್ಟ್ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಕೆಳಗಡೆ ಎಲ್ಲ ತರದ ಒಂದು ಸರ್ವೆ ನಂಬರ್ ಆಗಿರ್ಬೋದು, ಫಲಾನುಭವಿ ಹೆಸರಾಗಿರ್ಬೋದು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಕೆಳಗಡೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಕೂಡ ಬಂದ್ಬಿಡುತ್ತೆ. ಓಕೆ, ನಾನು ಎಲ್ಲವನ್ನು ಕೂಡ ಹಾಕಿದ ನಂತರ ಇಲ್ಲಿಂದ ಏನ್ ಮಾಡ್ಕೋತಾ ಇದ್ದೇನೆ ಅಂದ್ರೆ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ನೋಡಬಹುದು, ಗೆಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾಗಿ ಎಷ್ಟು ಜನರಿಗೆ ಎಷ್ಟು ಹಣ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ ಅನ್ನುವಂತ ವಿಧಾನವನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಅವರ ಒಂದು ID number ಕೂಡ ಸಂಪೂರ್ಣವಾಗಿ ಇದ್ದಿರತ್ತೆ. ಈ ರೀತಿಯಾಗಿ ಕೂಡ ನೀವೇನ್ ಮಾಡಬಹುದು ಅಂದ್ರೆ ನಿಮಗೆ ಬೆಳೆ ಪರಿಹಾರ ಹಣ ಜಮಾ ಆಗಿದೆಯಾ ಇಲ್ಲ ಅನ್ನುವಂಥದ್ದು ಕೂಡ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲೇ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿರುವಂತಹ ಈ ಒಂದು ಲಿಸ್ಟ್ ಅಲ್ಲಿ, ಅಂದ್ರೆ ನಿಮ್ಮ ಒಂದು ಊರಿನ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ಲ ಅನ್ನೋದನ್ನ ಸಂಪೂರ್ಣವಾಗಿ ಚೆಕ್ ಮಾಡಬಹುದು. ಇತ್ತು ಅಂದ್ರೆ ಎಷ್ಟು ಹಣ ನಿಮ್ಗೆ ಜಮಾ ಆಗಿದೆ ಅನ್ನುವಂಥದ್ದು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಈ ರೀತಿಯಾಗಿ ನಾವೇನ್ ಮಾಡ್ಬೋದು ಅಂದ್ರೆ ಬೆಳೆ ಪರಿಹಾರ ಹಣ ನಮಗೆ ಅಥವಾ ಬರ ಪರಿಹಾರ ಹಣ ಜಮಾ ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಬಹಳಷ್ಟು ಸುಲಭವಾಗಿ ನೀವೇನ್ ಮಾಡ್ಬೋದು, ಇಲ್ಲಿ ಬಹಳಷ್ಟು ಜನರಿಗೆ ಅಥವಾ ಬಹಳಷ್ಟು ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಇವತ್ತು ಆ ಒಂದು ಬೆಳೆ ಪರಿಹಾರ ಹಣ ಸಂಪೂರ್ಣವಾಗಿ ಜಮಾ ಆಗಿರುವಂತದ್ದು. ಈ ರೀತಿಯಾಗಿ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲಿ ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಕಂಪ್ಲೀಟ್ ಆಗಿ ನೀವೇನ್ ಮಾಡ್ಕೋಬಹುದಪ್ಪ ಅಂದ್ರೆ ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗಿದೆ. ಜೊತೆಗೆ ಸಪೋಸ್ ನಮ್ಗೆ ಒಂದು ಆಧಾರ್ ಕಾರ್ಡ್ ಮುಖಾಂತರ ಒಂದು ಡೀಟೇಲ್ಸ್ ಅನ್ನ ತಗೋಬೇಕಾಗಿತ್ತು ಸರ್ ಅಂದ್ರೆ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಈ ಒಂದು ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. ಇಲ್ಲಿ PM Kisan ಬಗ್ಗೆ ನೀವು ಕೂಡ ಮಾಹಿತಿಯನ್ನ ಪಡಿಬಹುದು. ನಿಮ್ಮ ಒಂದು ಸ್ಥಿತಿ ಒಂದು ಪರಿಶೀಲಿಸಿಕೋ ಜೊತೆಗೆ ನಿಮ್ಮ ಒಂದು ಸ್ಥಿತಿ ಕೂಡ, ನಿಮ್ಮ ಒಂದು ಅರ್ಜಿ ಸ್ಥಿತಿ ಕೂಡ ಪರಿಶೀಲನೆ ಮಾಡಬಹುದು. ಗೆಟ್ ಬೈ the details ಅನ್ನ ಪಡಿಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡಬೇಕು, ಇದರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿದ ಮೇಲೆ ನೀವು ಸರ್ಚ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಸಂಪೂರ್ಣವಾಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಅಲ್ಲಿಂದ ಫ್ರೂಟ್ ID ಮತ್ತೆ ಸಂಪೂರ್ಣವಾದಂತ ಕೆಲವೊಂದಿಷ್ಟು ಮಾಹಿತಿ ಕೂಡ ನಿಮ್ಗೆ ಸಂಪೂರ್ಣವಾಗಿ ಸಿಗ್ತಾ ಇರತ್ತೆ. ಅದನ್ನು ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಅಲ್ಲಿ ಫ್ರೂಟ್ ID ಸಿಗತ್ತೆ, ನಿಮ್ಮ ಒಂದು ಅಪ್ಲಿಕೇಶನ್ ಹೆಸರು ಸಿಗತ್ತೆ. ಅದಾದ ನಂತರ ನೀವೇನ್ ಮಾಡ್ಬೋದು ಅಂದ್ರೆ ಆ ಒಂದು ಡೀಟೇಲ್ಸ್ ಅನ್ನ ತಗೊಂಡು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಕೃಷಿ ಇಲಾಖೆಗೆ ಭೇಟಿ ಕೊಟ್ಟು ಮಾಹಿತಿ ಕೂಡ ನೀವು ಸಂಪೂರ್ಣವಾಗಿ ಪಡ್ಕೋಬಹುದು. ಹಾಗೆ ನಾನು ಒಂದ್ಸಾರಿ ನಿಮ್ಗೆ ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ಹಾಕಿ ತೋರಿಸ್ತಾ ಇದ್ದೇನೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಸರ್ಚ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು.
ಓಕೆ, ಸರ್ಚ್ ಮೇಲೆ ಕ್ಲಿಕ್ ಅನ್ನು ಮಾಡ್ತಿದ್ದಾನೆ. ನಿಮ್ಮ ಒಂದು ಫಾರ್ಮರ್ ಅಂದ್ರೆ ರೈತರ ಒಂದು ಡೀಟೇಲ್ಸ್ ಕೂಡ ಸಂಪೂರ್ಣವಾಗಿ ನಮಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ನೋಡಬಹುದು, ಫ್ರೂಟ್ ಐಡಿ ಕೂಡ ಬಂದಿರುತ್ತೆ. ಓಕೆ, ಅವರ ಒಂದು PMK ಒಂದು ಅರ್ಜಿ ಸ್ಥಿತಿಯ ಒಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಅವರ ಒಂದು ಅಪ್ಲಿಕೇಶನ್ ಹೆಸರು ಏನಿದೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಇಲ್ಲಿಂದ ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರುತ್ತೆ. ಓಕೆನಾ, ಇವೆಲ್ಲ ಡೀಟೇಲ್ಸ್ ಅನ್ನ ತಗೊಂಡು ಕೂಡ ನೀವೇನ್ ಮಾಡಬಹುದು, ಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ವರದಿಗಳನ್ನ ನೋಡಬಹುದು. ಇಲ್ಲಿಂದ ಒಂದು ಸ್ತ್ರೀಯರ ಒಂದು ಘೋಷಣೆ ಪಟ್ಟಿ ನೋಡಬಹುದು. ಆ ಸ್ತ್ರೀಯರ ಒಂದು ಅರ್ಹ ಅಥವಾ ಅರ್ಹರ ವರದಿ ಕೂಡ ಸಂಪೂರ್ಣವಾಗಿ ನೋಡಬಹುದು. ಆ ಒಂದು ಘೋಷಿಸಿದ ರೈತರ ಪಟ್ಟಿ ನೋಡಬಹುದು. ಆಧಾರ್ ಕಾರ್ಡ್ ಸೀಡ್ ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಸಂಪೂರ್ಣವಾಗಿ ಚೆಕ್ ಮಾಡಬಹುದು. ಮತ್ತೆ ಇದ್ರ ಜೊತೆಗೆ ನೀವು ಸಪೋಸ್ ವರದಿಗಳ ಮೇಲೆ ಹೋದಾಗ ಇಲ್ಲಿ ಬಹಳಷ್ಟು ಮಾಹಿತಿಗಳನ್ನು ಕೂಡ ನಿಮಗೆ ಪಡೀಲಿಕ್ಕೆ ಅವಕಾಶ ಇರುತ್ತೆ. ಏನ್ ಮಾಹಿತಿಯನ್ನ ಬೇಕಾಗಿದೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ಪಡೆದುಕೊಂಡು ನೀವು ಕೂಡ ನಿಮ್ಮ ರೈತರಿಗೆ ಅಥವಾ ನಿಮ್ಮ ತಂದೆಯವರಿಗೆ ಏನಾದರೂ ಇವತ್ತು ಹಣ ಜಮಾ ಆಗಿದೆ ಇಲ್ಲ ಅನ್ನೋದನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡುವಂತ ವಿಧಾನ ಅಥವಾ ನಿಮ್ಮ ಊರಿನಲ್ಲಿ ಯಾರಿಗೆ ಜಮಾ ಆಗಿದೆ ಯಾರಿಗೆ ಜಮಾ ಆಗಿಲ್ಲ ಅನ್ನುವಂತ ವಿಧಾನವನ್ನ ಯಾವ ರೀತಿಯಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಇಲ್ಲಿಂದ ಪೇಮೆಂಟ್ ಫೇಲ್ಡ್ ಆಗಿರುವಂತದ್ದು ಕೂಡ ನೋಡಬಹುದು. ಪೇಮೆಂಟ್ ಸಕ್ಸಸ್ಫುಲ್ ಆಗಿರುವಂತಹ ಪ್ರಕರಣಗಳನ್ನು ಕೂಡ, ಅಂದ್ರೆ ಯಾರಿಗೆ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ ಅದನ್ನು ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೊಂಡು ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ನೀವು ಕೂಡ ಹಣವನ್ನ ಸಂಪೂರ್ಣವಾಗಿ ಪಡೆಯಬಹುದು ವೀಕ್ಷಕರೇ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದೀನಿ. ಇವು ಎಲ್ಲ ತರದ ಒಂದು ವೆಬ್ಸೈಟ್ ಲಿಂಕ್ಗಳನ್ನು ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ನೀವು ಡೈರೆಕ್ಟ್ ಆಗಿ ಓಪನ್ ಮಾಡಿಕೊಂಡು ಬೆಳೆ ಪರಿಹಾರ ಹಣ ಜಮಾ ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.